ಬೆಲೆ ಏರಿಕೆಗೆ ಕಾರಣ ಆಯ್ತಾ ಕೇಂದ್ರ ಸರ್ಕಾರ? ಶೇಕಡ ಐದು ಹಾಗೂ ಶೇಕಡ ಹದಿನೆಂಟಕ್ಕೆ ಇಳಿಕೆಯಾಗಿದೆ. ಕೇಂದ್ರ ಸರ್ಕಾರದ ನೀತಿ ಸಹಕಾರಿ ಒಕ್ಕೂಟ ವ್ಯವಸ್ಥೆಗೆ ಮಾರಕ. ದಕ್ಷಿಣ ರಾಜ್ಯಗಳಿಗೆ ಕೇಂದ್ರಕ್ಕೆ ಹೆಚ್ಚು ತೆರಿಗೆ ಸಂಗ್ರಹವಾಗ್ತಾ ಇದ್ರೂ ಸಹ ಈ ರಾಜ್ಯಗಳಿಗೆ ಹಂಚಿಕೆಯಲ್ಲಿ ಭಾರಿ ಕಡಿಮೆ ಮೊತ್ತ ದೊರೆಯುತ್ತೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಸೆಪ್ಟೆಂಬರ್ ಮೂರಕ್ಕೆ ನಡೆದಂಥ ಜಿಎಸ್ಟಿ ಮಂಡಳಿಯ ಐವತ್ತಾರನೇ ಸಭೆಯಲ್ಲಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮುಂದಿನ ಪೀಳಿಗೆಯ ಜಿಎಸ್ಟಿ ಪರಿಷ್ಕರಣೆ ನಿರ್ಧಾರವನ್ನ ಘೋಷಿಸ್ತಾರೆ. ಶೇಕಡ ಐದು, ಶೇಕಡ ಹನ್ನೆರಡು, ಶೇಕಡ ಎಂಟು, ಶೇಕಡ ಇಪ್ಪತ್ತೆಂಟು ತೆರಿಗೆ ಪದ್ಧತಿ ಬದಲಿಗೆ ಎರಡು ಸ್ಲ್ಯಾಬ್ಗಳಿಗೆ ಅಂದ್ರೆ ಶೇಕಡ ಐದು ಹಾಗೂ ಶೇಕಡ ಹದಿನೆಂಟಕ್ಕೆ ಇಳಿಕೆಯಾಗಿದೆ. ಸೊ ಶೇಕಡ ಹನ್ನೆರಡರ ವ್ಯಾಪ್ತಿಯಲ್ಲಿರುವಂತಹ ಎಲ್ಲಾ ವಸ್ತುಗಳು ಶೇಕಡ ಐದಕ್ಕೆ ಇಳಿಕೆ ಹಾಗೂ ಶೇಕಡ ಇಪ್ಪತ್ತೆಂಟರಲ್ಲಿ ಇರುವಂತಹ ಎಲ್ಲಾ ವಸ್ತುಗಳ ತೆರಿಗೆಯನ್ನು ಶೇಕಡ ಹದಿನೆಂಟಕ್ಕೆ ಇಳಿಸಲಾಗಿದೆ. ಈ ಬಗ್ಗೆ ಮಾತನಾಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು, ಈಗಾಗಲೇ ಜಾರಿಗೆ ಬಂದ ಜಿಎಸ್ಟಿ ಪರಿಷ್ಕೃತ ದರವನ್ನ ನಾವು ಬೆಂಬಲಿಸ್ತೇವೆ, ಆದ್ರೆ ಕೇಂದ್ರ ಸರ್ಕಾರ ದರ ಕಡಿತದ ಎಲ್ಲಾ ಹೊರೆಯನ್ನ ರಾಜ್ಯಗಳ ಮೇಲೆ ಹಾಕತ್ತೆ. ಇದರಿಂದಾಗಿ ರಾಜ್ಯಗಳಿಗೆ ಕನಿಷ್ಠ ಒಂದರಿಂದ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಆದಾಯ ನಷ್ಟ ಉಂಟಾಗುವಂತ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ದರ ತರ್ಕಬದ್ಧಗೊಳಿಸುವಿಕೆ ಮತ್ತು ದರ ಕಡಿತದ ಪ್ರಸ್ತಾಪವನ್ನ ನಾವು ಬೆಂಬಲಿಸಿದ್ದೇವೆ. ಸೊ ಈ ವಿಷಯದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರಲಿಲ್ಲ. ಆದ್ರೆ ಈ ದರ ಕಡಿತದ ಎಲ್ಲಾ ಹೊರೆಯನ್ನ ಕೇಂದ್ರ ರಾಜ್ಯಗಳ ಮೇಲೆ ಹಾಕಿದೆ. ಇದನ್ನ ಸಹಿಸೋಕ್ ಸಾಧ್ಯನೇ ಇಲ್ಲ. ಕೇಂದ್ರದ ಈ ಧೋರಣೆಯಿಂದ ರಾಜ್ಯ ಒಂದರಿಂದ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಆದಾಯವನ್ನ ಕಳ್ಕೊಳ್ಳೋ ಸಾಧ್ಯತೆ ಇದೆ. ಇದರ ಪರಿಣಾಮ ರಾಜ್ಯಗಳ ಹಣಕಾಸಿನ ಸ್ಥಿರತೆಯ ಮೂಲವೇ ನಾಶ ಆಗತ್ತೆ ಅಂತ ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ. ಸೊ ಆದಾಯ ನಷ್ಟ ರಾಜ್ಯಗಳು ಕೇಂದ್ರವನ್ನ ಅವಲಂಬಿಸುವಂತೆ ಮಾಡುತ್ತೆ. ಸೊ ಕೇಂದ್ರ ಒಕ್ಕೂಟ ವ್ಯವಸ್ಥೆಯ ಮೂಲವನ್ನೇ ಹೊಡಿತಾ ಇದೆ. ಕೇಂದ್ರ ಸರ್ಕಾರದ ನೀತಿ ಸಹಕಾರಿ ಒಕ್ಕೂಟ ವ್ಯವಸ್ಥೆಗೆ ಮಾರಕ ಅಂತ ಕೂಡ ಹೇಳಿದ್ದಾರೆ. ಸೊ ರಾಜ್ಯಗಳ ಆದಾಯ ಕಳೆದುಕೊಳ್ತಾ ಇರುವಾಗ ಕೇಂದ್ರ ಐವತ್ತರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ಹೆಚ್ಚುವರಿ ಆದಾಯವನ್ನು ಗಳಿಸುವ ಸಾಧ್ಯತೆ ಇದೆ. ಹೊಸ ದರದಿಂದ ಕೇಂದ್ರ ಪ್ರಯೋಜನ ಪಡೆದ್ರೆ ರಾಜ್ಯಗಳು ಆದಾಯವನ್ನು ಕಳ್ಕೊಳ್ಳುತ್ತೆ. ನಮ್ಮ ಏಕೈಕ ಕಾಳಜಿ ರಾಜ್ಯಗಳು ಆದಾಯ ನಷ್ಟ ಅನುಭವಿಸದಂತೆ ನೋಡ್ಕೊಳ್ಳೋದು ಎನ್ನುವುದಾಗಿತ್ತು. ಆದ್ರೆ ನಮ್ಮ ಬೇಡಿಕೆಯನ್ನ ಕೇಂದ್ರ ಕಡೆಗಣಿಸಿದೆ ಅಂತ ಸಚಿವರು ಹೇಳ್ತಾರೆ. ಇನ್ನು ಕೇಂದ್ರ ಸರ್ಕಾರ ನನ್ನ ಅಭಿಪ್ರಾಯವನ್ನ ನಾನ್ ಹೇಳ್ತೇನೆ, ನಿಮ್ಮ ಅಭಿಪ್ರಾಯವನ್ನ ನೀವ್ ಹೇಳ್ತಾನೆ ಇರಿ ಅನ್ನೋ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಕೇಂದ್ರ ರಾಜ್ಯಗಳಿಗೆ ಆದಾಯ ರಕ್ಷಣೆಯನ್ನ ಯಾಕೆ ಖಚಿತಪಡಿಸ್ತಾ ಇಲ್ಲ? ರಾಜ್ಯಗಳಿಗೆ ಆರ್ಥಿಕ ರಕ್ಷಣೆಯನ್ನ ನೀಡೋಕೆ ಕೇಂದ್ರಕ್ಕೆ ಏನ್ ಸಮಸ್ಯೆ ಆಗಿದೆ? ಕೇಂದ್ರ ಮಾಡಬಹುದಾದಂತ ಸುಲಭವಾದ ಕೆಲಸ ಅಂತಂದ್ರೆ ಆದಾಯ ರಕ್ಷಣೆಗೆ ಒಪ್ಕೊಳ್ಳೋದು ಅಂತ ಕೃಷ್ಣ ಬೈರೇಗೌಡ ಅವರು ಹೇಳ್ತಾರೆ. ಪ್ರಧಾನಿ ಮೋದಿ, BJP ನೇತೃತ್ವದ ಕೇಂದ್ರ ಸರ್ಕಾರ ತೆರಿಗೆ ಆದಾಯ ಹಂಚಿಕೆಯಲ್ಲಿ ಕೆಲ ರಾಜ್ಯಗಳಿಗೆ ಅನ್ಯಾಯ ಮಾಡ್ತಾ ಇದೆ. BJP ಯೇತರ ಸರ್ಕಾರಗಳ ಆಡಳಿತ ಇರುವಂತಹ ರಾಜ್ಯಗಳಿಗೆ ಕಡಿಮೆ ಹಂಚಿಕೆ ಮಾಡಿ BJP ಮತ್ತು ಅದರ ಮಿತ್ರ ಪಕ್ಷಗಳು ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿ ತೆರಿಗೆಯ ಹೆಚ್ಚಿನ ಪಾಲನ್ನ ಹಂಚ್ತಾ ಇದೆ ಅನ್ನೋ ಆರೋಪ ಪ್ರತಿ ವರ್ಷನೂ ಕೇಳಿ ಬರ್ತಾ ಇದೆ. ರಾಜ್ಯಗಳಿಗೆ ನ್ಯಾಯಯುತವಾಗಿ ತೆರಿಗೆ ಹಂಚಿಕೆ ಮಾಡಬೇಕಾದಂತ ಮೋದಿ ಸರ್ಕಾರ ಈ ಬಾರಿಯೂ ತನ್ನ ತಾರತಮ್ಯ ಧೋರಣೆಯನ್ನ ಮುಂದುವರಿಸ್ಕೊಂಡು ಬಂದಿದೆ. ಆದಾಗ್ಯೂ ವಿಪಕ್ಷಗಳು ಅಧಿಕಾರದಲ್ಲಿರುವಂತಹ ಕೇರಳ, ತೆಲಂಗಾಣ, ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳಿಗೆ ತೀರಾ ಕಡಿಮೆ ಹಂಚಿಕೆಯನ್ನ ಮಾಡಲಾಗಿದೆ.
ಕೇಂದ್ರಕ್ಕೆ ಹೆಚ್ಚು ತೆರಿಗೆ ಕಟ್ಟುವಂತಹ ರಾಜ್ಯಗಳಲ್ಲಿ ಕರ್ನಾಟಕ ಅಗ್ರಸ್ಥಾನದಲ್ಲಿದ್ರೂ ಸಹ ಕೇಂದ್ರ ತೆರಿಗೆ ಆದಾಯ ಹಂಚಿಕೆಯಲ್ಲಿ ಹತ್ತನೇ ಸ್ಥಾನದಲ್ಲಿದೆ. ಕರ್ನಾಟಕಕ್ಕೆ ಕೇವಲ ಆರ್ ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಕೋಟಿ ರೂಪಾಯಿಯನ್ನ ಕೊಡಲಾಗಿದೆ. ಇನ್ನು ದಕ್ಷಿಣದ ರಾಜ್ಯಗಳೇ ಆದಂತಹ ಕೇರಳ, ತೆಲಂಗಾಣ ಕ್ರಮವಾಗಿ ಮೂರ್ ಸಾವಿರದ ನಾಲ್ಕುನೂರ ಮೂವತ್ತು ಕೋಟಿ ಮತ್ತು ಮೂರ್ ಸಾವಿರದ ಏಳ್ನೂರ ನಲವತ್ತೈದು ಕೋಟಿ ರೂಪಾಯಿಯನ್ನ ಪಡ್ಕೊಂಡಿದೆ. ಸೊ ಈ ತೆರಿಗೆ ತಾರತಮ್ಯ ಇವತ್ತು ಅಥವಾ ನಿನ್ನೆದಲ್ಲ, ದಶಕಗಳಿಂದಾನು ಈ ತಾರತಮ್ಯ ಮುಂದುವರ್ಕೊಂಡು ಬಂದಿದೆ. ಜಿಎಸ್ಟಿ ಜಾರಿಯಾದ ಮೇಲೆ ತಾರತಮ್ಯ ಗಣನೀಯವಾಗಿ ಹೆಚ್ಚಾಗಿದೆ. ಅದರಲ್ಲೂ ಗಮನಾರ್ಹವಾಗಿ ದಕ್ಷಿಣದ ರಾಜ್ಯಗಳಿಂದ ಕೇಂದ್ರಕ್ಕೆ ಹೆಚ್ಚು ತೆರಿಗೆ ಸಂಗ್ರಹ ಆಗ್ತಾ ಇದ್ರೂ ಸಹ ಈ ರಾಜ್ಯಗಳಿಗೆ ಹಂಚಿಕೆಯಲ್ಲಿ ಭಾರೀ ಕಡಿಮೆ ಮೊತ್ತ ಸಿಗ್ತಾ ಇದೆ. ಸೊ ರಾಜ್ಯದಿಂದ ಪ್ರತಿ ವರ್ಷ ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಕೋಟಿ ರೂಪಾಯಿ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಸಂದಾಯ ಆಗತ್ತೆ. ಆದರೂ ತೆರಿಗೆ ಹಂಚಿಕೆಯಲ್ಲಿ ಕೇಂದ್ರ ರಾಜ್ಯಕ್ಕೆ ದ್ರೋಹ ಮಾಡ್ತಾ ಇದೆ. ರಾಜ್ಯಗಳ ತೆರಿಗೆ ಹಂಚಿಕೆ ಕಡಿತದಿಂದಾಗಿ ಕಳೆದ ಐದು ವರ್ಷಗಳಲ್ಲಿ ಕರ್ನಾಟಕಕ್ಕೆ ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ ರೂಪಾಯಿಗಳಿಗೂ ಹೆಚ್ಚು ನಷ್ಟವಾಗಿದೆ ಅಂತ ರಾಜ್ಯ ಸರ್ಕಾರದ ಅಂಕಿಅಂಶಗಳು ಹೇಳುತ್ತೆ. ಅಷ್ಟೇ ಅಲ್ಲ, ಜಿಎಸ್ಟಿ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ನೀಡಲಾಗ್ತಾ ಇದ್ದಂತಹ ಪಾಲನ್ನ ಹದಿನೈದನೇ ಹಣಕಾಸು ಆಯೋಗ ನಾಲ್ಕು ಪಾಯಿಂಟ್ ಏಳು ಎರಡು ಪರ್ಸೆಂಟ್ನಿಂದ ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ಗೆ ಕಡಿತ ಮಾಡಿದೆ. ಇದರ ಪರಿಣಾಮದಿಂದಾಗಿ ರಾಜ್ಯಕ್ಕೆ ಸುಮಾರು ಎಪ್ಪತ್ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ನಷ್ಟವಾಗಿದೆ ಅನ್ನೋದು ಕಠೋರ ಸತ್ಯ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಈಗ ಮಾಡಿರುವಂತಹ ಜಿಎಸ್ಟಿ ಪರಿಷ್ಕರಣೆಯಿಂದ ಕರ್ನಾಟಕಕ್ಕೆ ಹದಿನೈದು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಲಿದೆ. ಈ ನಷ್ಟವನ್ನ ಕೇಂದ್ರ ಸರ್ಕಾರ ಭರಿಸಬೇಕು ಅಂತ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಹ ಒತ್ತಾಯ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಗಮನಿಸಬೇಕಾದಂತ ವಿಚಾರ ಅಂತಂದ್ರೆ, ತೆರಿಗೆ ಸಂಗ್ರಹಿಸೋಕೆ ಹೆಚ್ಚು ಅವಕಾಶ ಕೇಂದ್ರಕ್ಕಿದ್ರೆ ಅಭಿವೃದ್ಧಿ ಯೋಜನೆಗಳನ್ನ ಜಾರಿಗೊಳಿಸುವ ಹೊಣೆಗಾರಿಕೆ ರಾಜ್ಯಗಳ ಮೇಲೆ ಇರುತ್ತೆ. ಹೀಗಾಗಿ ರಾಜ್ಯಗಳಲ್ಲಿ ಜನಕಲ್ಯಾಣ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕು ಅಂತಂದ್ರೆ ಕೇಂದ್ರದಿಂದ ಸರಿಯಾದ ನ್ಯಾಯಯುತವಾದ ಅನುದಾನ ಹಂಚಿಕೆ ಆಗ್ಬೇಕು. ಸಪೋಸ್ ಕೇಂದ್ರ ಸರ್ಕಾರ ತೆರಿಗೆ ಹಂಚಿಕೆಯಲ್ಲಿ ಮೋಸ ಮಾಡದಂತೆ ಈಗಲೂ ಮಾಡಿದ್ರೆ ಮತ್ತೆ ಕರ್ನಾಟಕದಲ್ಲಿ ಬೆಲೆ ಏರಿಕೆಯ ಬಿಸಿ ತುಪ್ಪವನ್ನ ರಾಜ್ಯದ ಜನರು ತಿಂದೆ ಬೇರೆ ದಾರಿನೇ ಇಲ್ಲ ಆಗತ್ತೆ. ಯಾಕಂದ್ರೆ ಈ ಹಿಂದೆ ಇದೇ ತೆರಿಗೆ ಹಂಚಿಕೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮೋಸ ಮಾಡಿದ್ದಕ್ಕೇನೆ ಈಗಾಗಲೇ ಬಸ್ ರೇಟು, ಮೆಟ್ರೋ ರೇಟು ಹಾಗೂ ಸ್ಟ್ಯಾಂಪ್ ಡ್ಯೂಟಿ ರೇಟ್ಗಳ ಪ್ರೈಸ್ ಹೆಚ್ಚಾಗಿದೆ. ಈಗ ಕೇಂದ್ರ ಸರ್ಕಾರ ನಷ್ಟವನ್ನ ಸರಿದೂಗಿಸಿ ಕೊಡದೇ ಇದ್ರೆ ಮತ್ತೆ ಬೆಲೆ ಏರಿಕೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.